ನಾವು ಈಗ ನೇತ್ರಾವತಿ peak ಗೆ ಹತ್ತಬೇಕಾದ್ರೆ ಅಲ್ಲೊಂದು ಚೆಕಿಂಗ್ ಪಾಯಿಂಟ್ ಇರುತ್ತೆ. ಇಲ್ಲಿ ಏನಾದರೂ ಪ್ಲಾಸ್ಟಿಕ್ ಬಾಟಲ್ಸ್ ತೊಗೊಂಡೋಗಿದ್ರೆ ಎಷ್ಟು ಬಾಟಲ್ಸ್ ತೊಗೊಂಡೋಗಿದ್ದೀವಿ ಲೆಕ್ಕ ಕೊಡಬೇಕು, ಅಷ್ಟೇ ಬಾಟಲ್ಸ್ನ ವಾಪಸ್ ತರಬೇಕು. ಪಾರ್ಟಿಗೆ ಓಡಿಸ್ತಾರಪ್ಪ.
ಯಾರು ಅವ್ರು ಕೊಟ್ಟದ್ದು ಅವ್ರಿಗ ಅಣ್ಣ ಇನ್ನು ಪ್ರೋ ಅಲ್ಲೇ ತಿರುಗಿ.
ಅಲ್ಲ ಗುರು, ನನಗೆ ಚಿಕ್ಕಮಗಳೂರಲ್ಲಿ ಬೇಜಾರಾಗಿದ್ದು ಒಂದೇ ಒಂದು ವಿಚಾರ ಏನಪ್ಪ ಅಂತಂದರೆ, ಈ ಬೆಟ್ಟ ಜನರು ಸೃಷ್ಟಿ ಮಾಡಿರೋದಲ್ಲ, ನೇಚರ್ಸ್ ಗಿಫ್ಟು. ಅಂಥದ್ರಲ್ಲಿ ಬೆಟ್ಟ ಹತ್ತೋದು ನಾವು ರಿಸ್ಕ್ ನಮ್ಮದು. ಅಂಥದ್ರಲ್ಲಿ ಐನೂರು ರೂಪಾಯಿ ದುಡ್ಡು ಕೊಟ್ಬಿಟ್ಟು ನಾವು ಈ ಬೆಟ್ಟ ಹತ್ತಬೇಕಂತೆ. ಎಲ್ಲಿಂದ ನ್ಯಾಯ ಗುರು? ಏನು ಮೇಂಟೆನೆನ್ಸ್ ಏನು ಮಾಡ್ತಾರಾ? ಪ್ಲಾಸ್ಟಿಕ್ ಬಾಟಲ್ಸ್ ತೊಗೊಂಡೋದ್ರೆ ಹಂಗೆ ಹಿಂಗೆ ಅಂತ ಇಲ್ಲೇ ಲೆಕ್ಕ ಕೊಟ್ಬಿಟ್ಟು ಹೋಗ್ಬೇಕು ಪ್ಲಾಸ್ಟಿಕ್ ಬಾಟಲ್ಸ್ನ. ನಾವು ವಾಪಸ್ ಇರ್ತೀವಿ, ಇನ್ನೇನು ಮೇಂಟೆನೆನ್ಸ್ ಇರೋದು?
ಚೆಕ್ಕಿಂಗ್ ಎಲ್ಲ ಆಯಿತು. ಈಗ ನಾವು ಹೊರಟಿರೋದು ನೇತ್ರಾವತಿ peak ಗೆ. ಎಷ್ಟು ಸ್ಟ್ರಿಕ್ಟ್ ಅಂದರೆ ಅಲ್ಲಿ ಚೆಕ್ಕಿಂಗಲ್ಲಿ ಒಂದೇ ಒಂದು ಬಿಸ್ಕೆಟ್ ತೊಗೊಂಡೋಗಿಲ್ಲ, ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡೋಗಿಲ್ಲ, ಅಲ್ಲೇ ಕೊಟ್ಬಿಟ್ಟು ಬಂದ್ವಿ. And O R S O R S ಪ್ಯಾಕೆಟ್ನ ಕೊಡ್ತಿರ್ಲಿಲ್ಲ. ನಾನು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅಲ್ಲಿ ಸುಸ್ತಾಗುತ್ತೆ ಬೇಕು ಅಂದಿದ್ದಕ್ಕೆ ಮಾತ್ರ ಅಲೋ ಮಾಡಿದ್ದು. ಅದು ಬಿಟ್ಟರೆ ಏನು ಪ್ಲಾಸ್ಟಿಕ್ ಐಟಮ್ ಒಂದೂ ತೊಗೊಂಡೋಗಿಲ್ಲ. ನೋಡಿ, ಇವರೇ ನಮ್ಮ ಗೈಡ್. ಸರ್, ನಿಮ್ಮ ಹೆಸರು?
ಸುರೇಶ್.
ಸುರೇಶ್. ಸುರೇಶ್ ಅಂತ ನಮ್ಮ ಗೈಡು.
ಸುರೇಶ್ ಏನಂತಾರೆ?
ಟ್ರೆಕ್ಕಿಂಗ್ ಮಾಡೋದು ದೊಡ್ಡದಲ್ಲ, ಬಟ್ ಆ ಡ್ರೈವರ್ ನಮ್ಮನ್ನ ಕರ್ಕೊಂಬಂದ್ರಲ್ಲ, ಅಬ್ಬಬ್ಬ ಹೆಂಗಿತ್ತು ಅದು ರೈಡು!
ಹಾರಿಬಲ್ ಎಕ್ಸ್ಪೀರಿಯನ್ಸ್ ಅಲ್ಲ, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಫುಲ್ ಅಡ್ವೆಂಚರಸ್ ಆಗಿತ್ತು ಗುರು.
ಅಡ್ವೆಂಚರಸ್.
ಅದು ಬರೀ ನಮ್ಮ ಡ್ರೈವರ್ ಅಂತಲ್ಲ, ಇಲ್ಲಿ ಓಡಾಡೋ ಪ್ರತಿಯೊಬ್ಬ ಡ್ರೈವರನ್ನು ಅದೇ ಸ್ಪೀಡು, ಅದೇ ಎನರ್ಜಿ. ಎಷ್ಟು ರಿಸ್ಕ್ ತೊಗೊಂತಾರೆ ಅಂದರೆ ನಮ್ಮಂಥವ್ರು ಯಾರು ಇಲ್ಲಿ ಗಾಡಿ ಓಡ್ಸೋಕ್ಕಾಗಲ್ಲ ಈ ಥರ ಜಾಗದಲ್ಲಿ.
ಡಾಗೇಶ್.
ನೋಡಿ, ನಾಯಿ ನಾಯಿ ಟ್ರೆಕ್ ಮಾಡ್ತೀವಿ ನಮ್ಮ ಜೊತೆ. ಮುಂದೆ ಹತ್ತುತ್ತಾ ಇರೋದು ಹಿಂದೆ ನೋಡ್ತಾನೆ ಇಲ್ಲ. ಅದೇ ಹೇಳ್ತಾರಲ್ಲ, ನಾನು ಒಂದು ಹೆಜ್ಜೆ ಮುಂದೆ ಇಟ್ಟರೆ ಹಿಂದೆ ನೋಡೋದೇ ಇಲ್ಲ ಅಂತ. ಹಂಗೆ ಈಗ ಹೋಗ್ತಾ ಇದ್ದೀವಿ. ಏಯ್, ಯಾರು ತಳ್ಬೇಡ್ರಪ್ಪ, ಹುಷಾರು. ನೋಡಿ, ಡಾಗೇಶ್ ಇಲ್ಲೇ ಬಂತು. Sir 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 sir, ಏಕ್ ಫೋಟೋ ಜಿ ಜಿ ಡಾಗೇಶ್ ಜಿ. ನೋಡಿ, ನಾಯಿ ಒಂದ್ಸಲ ಹೆಜ್ಜೆ ಮುಂದೆ ಇಟ್ಟರೆ ಹಿಂದೆ ನೋಡಲ್ಲ. ಸೊ ಅಪ್ಪ, ಇವತ್ತು ಟ್ರೆಕ್ಕಿಂಗ್ ಒಂದು ಕಳೆ ಬಂದಿರೋದು ಅಂದರೆ ಈ ಬಿಸಿಲಿಂದಾನೆ. ಇವತ್ತು ಗೇಮ್ ಚೇಂಜರ್ ಈ ಬಿಸಿಲು ಮಳೆಗೆ. ಆರ್ ಸಿ ಬಿಗೆ ಆರ್ ಸಿ ಬಿಗೆ ಕೃಣಾಲ್ ಪಾಂಡ್ಯ ಯಾವ ರೀತಿ ಗೇಮ್ ಚೇಂಜರು, ಈ ಟ್ರೆಕ್ಗೆ ಇವತ್ತು ಸೂರ್ಯನೂ ಅದೇ ರೀತಿ ಗೇಮ್ ಚೇಂಜರ್. ಇದನ್ನ ನಾವು ಗಾಡೀಲಿ ಹೋಗ್ಬೇಕಾದ್ರೆ ನೋಡ್ತಿದ್ವಿ ಇಷ್ಟು ದಿನ. ಏನು ಎನರ್ಜಿ.
ಎನರ್ಜಿ.
ಎನರ್ಜಿ ಸದ್ಯಕ್ಕೆ ಬೇಡ ಬಾರೋ.
ನಮ್ಮ ಹುಡುಗ ದುಬೈಯಿಂದ ದುಬೈಯಿಂದ ಬಂದಿರೋನು. Is has got some dates.
Hola ಹಬೀಬಿ.
Habibi, take some dates.
ಹುಡುಗಿರ್ ಜೊತೆ ಅಂತೂ ಡೇಟ್ಸ್ಗೆ ಹೋಗಲ್ಲ, ಡೇಟ್ಗೆ ಹೋಗಲ್ಲ, ಇದ್ದಾರು ತಿನ್ನೋಣ.
ಏನೇನೇನು?
ಹುಡುಗಿರ್ ಜೊತೆ ಡೇಟ್ಗಂತೂ ಹೋಗಿಲ್ಲ, ಇದಾರು ತಿನ್ನೋಣ.
ಈ ಡೇಟಾರು ತಿನ್ನೋಣ ಅಂತ. ನೋಡಿ, ಮೇಲ್ ನೋಡಿ.
ಚಿರಾಗ್, ಆದರೂ ಈ ಫಸ್ಟ್ ಟ್ರೆಕ್ ಮರೆಯೋಕ್ಕಾಗಲ್ಲ.
ಅದೇ ಅದು ಫಸ್ಟ್ ಜೀವನದಲ್ಲಿ ಎಲ್ಲಾನು ಮರೆಯೋಕ್ಕಾಗಲ್ಲ, ಫಸ್ಟ್ ಟೈಮ್ ಮಾಡಿದ್ದು.
ಆ್ಯಕ್ಚುಲಾಗಿ ನಮ್ಮ ಇಡೀ ಐದು ಜನ ಗ್ರೂಪಲ್ಲಿ ಇದೆ, ಎಲ್ಲರೂ ಇದೇ ಫಸ್ಟ್ ಟೈಮ್ ಮಾಡ್ತಾರೆ.
ಆ್ಯಕ್ಚುಲಿ ಗೈಸ್, ನಾವೆಲ್ಲ ಇದನ್ನ ಡಿಸೆಂಬರಲ್ಲೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಟ್ರೆಕ್ಕಿಗೆ ಬರಬೇಕು ಅಂತ. ಬರೋಕ್ಕಾಗಿಲ್ಲ, ಅನ್ಫಾರ್ಚುನೇಟ್ಲಿ ಬರೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಕಾಲ ಕೂಡ್ ಬಂತು. ಅದೇ ಹೇಳ್ತಾರಲ್ಲ, ಎಲ್ಲದಕ್ಕೂ ಕಾಲ ಕೂಡ್ ಬರಬೇಕು ಅಂತ. ಈಗ ನಮ್ಗೆ ಕಾಲ ಕೂಡ್ ಬಂದಿತ್ತು, ನಾವು ಬಂದ್ವಿ. ಕರ್ಕೊಂಡು ಹೋಗ್ತಾರೆ
What what thing what what time happen, that that thing that that time ಹ್ಯಾಪನೇ happen.
ಅಷ್ಟೇ. ಈಗ ನಮಗೂ ಅದೇ happening. ಹಾಂ, hi guys, we are on Kudremukha Netravati trek.
Hi guys,
This is
post breakfast walk we are on up.
ಹಾಂ me with me there is Kuchiku
This is my ಕುಚಿಕು. ಏನಾಯ್ತು? ಹಾಂ, ತೆಗೀರಿ ತೆಗೀರಿ. ಹಾಯ್ ಅನ್ಬಿಡಿ ಎಲ್ಲರೂ.
bro. ಎಲ್ಲರೂ ಹಂಗೆ ಆಯ್ ಅನ್ಬಿಡಿ.
ಹಾಯ್.
ಎಲ್ಲ ಮೈಸೂರೇ.
ಮೈಸೂರಿಯನ್ಸ್, ನಮ್ಮ ಮೈಸೂರವರು ಎಲ್ಲ.
ಡೆಸ್ಟಿನೇಷನ್ ಹೆಂಗಿದೆಯೋ ಗೊತ್ತಿಲ್ಲ, ಬಟ್ ಡೆಸ್ಟಿನೇಷನ್ ರೀಚ್ ಆಗೋ ಜರ್ನಿ ಮಾತ್ರ ಸಖತ್ತಾಗಿದೆ.
ಹತ್ತುತ್ತಾ ಹತ್ತುತ್ತಾ ಇನ್ನೂ ಎಷ್ಟು ದೂರ ಹತ್ತಬೇಕು ಅಂತಲೇ ಗೊತ್ತಾಗಲಿಲ್ಲ. ಸುಮ್ಮನೆ ದಾರಿ ಸಿಕ್ಕಿದ ಕಡೆ ಹೋಗ್ತಾನೇ ಇದ್ವಿ.
ಗಾಯ್ಸ್, ಈಗ ನೀವು ನೋಡೋದೇ ನೇತ್ರಾವತಿಯ ಫಾಲ್ಸ್. ಓಡ್ರಿ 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 ಓಡ್ರಿ. ಅವ್ರು ನಮಗೆ ಗೈಡ್ ಏನಂತ ಹೇಳಿದಂದ್ರೆ, ಈ ಕಡೆಯಿಂದ ಏಳು ಕಿಲೋಮೀಟ್ರು, ಆ ಕಡೆಯಿಂದ ಏಳು ಕಿಲೋಮೀಟ್ರ್ ಅಂತ ಹೇಳಿದರು. Excitement phase. ಈಗ ಲೈಫಲ್ಲಿ ನೀವು ಫ್ರೆಂಡ್ಶಿಪ್ಪು, ರಿಲೇಷನ್ಶಿಪ್ಪು, ಈ ಥರ ಅಡ್ವೆಂಚರು ಅಥವಾ ಏನಾದ್ರು ಜಾಬು ಏನೇ ಆಗಿರಲಿ, ಎಲ್ಲದರಲ್ಲೂ ಒಂದು ಸ್ಟಾರ್ಟಿಂಗ್ ಎಕ್ಸೈಟ್ಮೆಂಟ್ ಫೇಸ್ ಅಂತ ಇರುತ್ತಲ್ಲ, ಆ ಎಕ್ಸೈಟ್ಮೆಂಟ್ ಫೇಸ್ ಆದಮೇಲೆ ಗೊತ್ತಾಗೋದು ರಿಯಲ್ ರಿಸ್ಕು ಎಂಥದ್ದು ಅಂತ. ಆ ರಿಸ್ಕ್ ಒಳಗೆ ರೆಡಿ ಇದ್ದವ್ರು ಮಾತ್ರ ಅದು ಕೈ ಹಾಕಬೇಕು, ಇಲ್ಲಾಂದರೆ ಕೈ ಹಾಕಕ್ಕೆ ಹೋಗ್ಬಾರ್ದು. ಸೊ ನಾವು ಈಗ ಟ್ರೆಕ್ಕಿಂಗ್ ಹೋಗ್ಬೇಕಾ ಹೋಗ್ಬಾರ್ದಾ, ಹೋಗ್ಬೇಕಾ ಹೋಗ್ಬಾರ್ದಾ ಅಂತ ತುಂಬ ಡಿಸೈಡ್ ಮಾಡ್ತಿದ್ವಿ. ಅಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಟ್ರಿಪ್ ಹೋಗಲೇಬೇಕಲ್ಲ, ಈ ಥರ ಒಂದು ಅಡ್ವೆಂಚರಸ್ ಟ್ರಿಪ್. ಅದಕ್ಕೆ ನಾವೀಗ ಟ್ರೆಕ್ಕಿಂಗ್ ಪ್ಲ್ಯಾನ್ ಮಾಡಿದ್ವಿ. ಪ್ಲ್ಯಾನ್ ಪ್ರಕಾರನೇ ಎಕ್ಸಿಕ್ಯೂಟಿವ್ ಮಾಡ್ತಾಯಿದ್ದೀವಿ. We are working on it. ಇದೆಲ್ಲ ಗಾಡ್ಸ್ ಪ್ಲ್ಯಾನ್, ನಿಮ್ಗೆ ಅರ್ಥ ಆಗಲ್ಲ ನೋಡಿ. ಓಯ್ ಚಿನ್ನಿ, ಚಿನ್ನಿ ಮಗನೇ, ಹೋಗು ಹೋಗು ಮುಂದೆ, ಹೋಗು ಮನೆ ಬಾ, ಹೋಗೋಣ ಬಾ ನನ್ನ ಜೊತೆ ಬಾ. ನೋಡಿ, ನನ್ನ ಕಂಪ್ಯಾನಿಯನ್ ಸಿಕ್ತು ನನ್ನ. ನೋಡಿ, ಈ ಮಗು ಬಂದಿದೆ ನನ್ನ ಜೊತೆ, ಬರ್ತಾ ಇದೆ ನನ್ನ ಜೊತೆ. ಈಗ ಈ ಟ್ರೆಕ್ಕಿಗೆ ಒಂದು ಕಳೆ ಬಂತು. ಆದರೂ ಇಂಥ ಜಾಗದಲ್ಲಿ, ಇಷ್ಟು ಡೇಂಜರಸ್ ಜಾಗ, ಇಷ್ಟು ಅಪಾಯಕಾರಿ ಜಾಗದಲ್ಲಿ ಇಂಥ ನಾಯಿ ದಿನ ಓಡಾಡುತ್ತೆ ಅಂದರೆ ನಂಬ್ತೀರಾ? ನಂಬಲೇಬೇಕು.
ಚಿಕೋ, ವಿಷಯ ಗೊತ್ತಾಯ್ತಾ?
ಆ ಏನ್ ವಿಷಯ?
ಅದೇ ನಮ್ ಪಂಚಾಯತಿ ಪರ್ಮಿಷನ್ ಪಾಲಿನಾಲ್ ಕುಡಿದ್ಬಿಟ್ನಂತೆ.
ಯಾವ ಪರಮೇಶಿ?
ಅದೇ ನಮ್ ಪಂಚಾಯತಿ ಮೆಂಬರು.
ವಾ,
ಅಯ್ಯೋ ಬಡ್ಡಿದೆ, ಮೊನ್ನೆ ತಾನೇ ಚೆನ್ನಾಗೇ ಇದ್ದ. ಲೋ ಚಿರಾಗು, ವಿಷಯ ಗೊತ್ತಾಯ್ತಾ?
ವಿಷಯ ಗೊತ್ತಾಯ್ತು, ವಿಷಯ ಗೊತ್ತಾಯ್ತು. ಪರ್ಮಿಷನ್ ನೋಡಕ್ ಆಸ್ಪತ್ರೆಗೆ ಹೋಯ್ತಾ ಇದ್ದೀನಿ.
ಹೋಗು ಹೋಗು.
ಹೋಗು ಹೋಗು. ಸ್ವೀಟ್ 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 ವಾಟರ್ ಅಂತೆ, ತುಂಬಾ ಸಿಹಿ ನೀರಂತೆ. ನೋಡೋಣ, ಕುಡ್ದು ನೋಡೋಣ.
ಸೂಪರ್ ನೀರು. ನಾವು ನೀರು ಎಲೆಕ್ಟ್ರಾಲ್ ಬೇಕು ಅಂತ ಇರ್ಲಿ ಬಿಡು.
ನೋಡಿ ಅಲ್ಲಿಂದ ಅದು ಬರ್ತಾ ಇದೆ, ತುಂಬಾ ಫ್ರೆಶ್ ವಾಟರ್. ನೋಡಿ ನೋಡಿ ಎಷ್ಟು ಸ್ವೀಟ್ ಐತಲ್ವ ನೀರು.
ಸಖತ್ ಸ್ವೀಟ್ ಆಗಿದೆ, ಮಿನರಲ್ ವಾಟರ್ಗಿಂತ ಸ್ವೀಟ್ ಆಗೈತೆ.
ಅನಿಶೇಷ, ಫ್ರಿಡ್ಜ್ ಅಲ್ಲಿ ಇಷ್ಟು ಇಷ್ಟು ಕೋಲ್ಡ್ ಆಗಿರಲ್ವೇನೋ ನ್ಯಾಚುರಲ್.
ಫ್ರಿಜ್ಜಲ್ಲೂ ಕೋಲ್ಡ್ ಆಗೋದಿರಲ್ಲ, ಇಷ್ಟು ಸ್ವೀಟ್ ಆಗೋದಿರಲ್ಲ ನೀರು, ಅಷ್ಟೇ ಆಗಿದೆ.
ಪ್ರವೀಣ್ ನೀನ್ ಕುಡ್ದ ಹೆಂಗಿತ್ತು
ಹರಿಯೋ ನೀರು ಮಾತ್ರ ಒಳ್ಳೆ ಸ್ವೀಟ್ ಇದೆ.
ನೋಡಿ. ಈ ಥರ ನೀರು ಕುಡ್ಕೊಂಡು ದಿನ ಬದುಕ್ತಾರಲ್ಲ ಅವರೇ ಭಾಗ್ಯವಂತರು. ನಮಗೆ ಅದು ಫಿಲ್ಟರ್ ಆಗಿ ಮಿನರಲ್ಸ್ ಸತ್ವ ಎಲ್ಲ ಹೋಗಿ. ಅದೇ ಬೈ ಬೈ ಬೈವೇ ಪಾಸ್ ಆಗ್ಬೇಕಾದ್ರೆ ಇಲ್ಲೊಂದು ರಿವರ್ ನೋಡಿದ್ವಿ, ತುಂಬಾ ಚೆನ್ನಾಗಿದೆ. ನೇತ್ರಾವತಿ ನದಿ ಗೈಸ್, ನೇತ್ರಾವತಿ ನದಿ ನೋಡಿ ಹೇಗಿದೆ. ಹೋಗ್ತಾ ಇದೀವಿ ಹೋಗ್ತಾ ಇದೀವಿ. ಕ್ರಾಸ್ ಮಾಡಕ್ ಇಲ್ಲಿ ಇದಾಕಿದ್ದಾರೆ, ಲೈನ್ ಹಾಕಿದ್ದಾರೆ. ಇದು ನೋಡ್ಕೊಂಡೇ ಕ್ರಾಸ್ ಮಾಡ್ಬೇಕು. ಯಾಮಾರಿದ್ರೆ ಇದನ್ನ ಇಟ್ಕೊಳ್ದೆ ಕ್ರಾಸ್ ಮಾಡಿದ್ರೆ ಕೊಚ್ಕೊಂಡು ಹೋಗೋದು ಗ್ಯಾರಂಟಿ. ಆಸಮ್ ಎಕ್ಸ್ಪೀರಿಯನ್ಸ್, ಚೆನ್ನಾಗಿದೆ. ಹಂಗೆ ಬ ಹಂಗೆ ಬರ್ಬೇಕಾದ್ರೆ guys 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 ನೋಡಿ ವ್ಯೂ ಸೂಪರ್ ಆಗಿದೆ ಗುರು.
ಏನ್ ಹುಡುಗರು ಬರ್ತಾವ
ಏ ಖುಷಿಗೋ, ಈಗ ಹಿಂಗತ್ತಿದ್ರು ಹಿಂಗತ್ತಿದ್ರು ಒಂದೇ ಕಡೆ ಹೋಗೋದು ನೋಡಿ.
ನಡಿಯತ್ತೆ ನಡಿ ಮತ್ತೆ.
A few minutes later.
Guys ಮಳೆ ಸ್ಟಾರ್ಟ್ ಆಗೋಯ್ತು. Rain cover must and should. Guys ಈಗ ನಾವು ಆಲ್ಮೋಸ್ಟ್ ನೇತ್ರಾವತಿ ಪೀಕ್ ಹತ್ತಿರೋ ಥರ ಅನಿಸುತ್ತೆ, ಬಟ್ ಇನ್ನೂ ಹತ್ತಿಲ್ಲ. ನೋಡಿ ಎಷ್ಟು ಮೇಲೆ ಹತ್ತಿದ್ದೀವಿ. ಬಟ್ ನೀವೊಂದು ಶಾಕ್ ಆಗೋದು ವಿಚಾರ ಏನಪ್ಪ ಅಂತಂದರೆ, ನೋಡಿ ಇಲ್ಲಿ ಇನ್ನೂ ಅಲ್ಲಿ ತುದಿ ಇದೆಯಲ್ಲ, ತುದಿವರೆಗೂ ಹತ್ತಬೇಕು. ಗುಂಡಿಗೆಲ್ಲಿ ದಮ್ಮಿಲ್ಲ ಅಪ್ಪ, ಹೆವಿ ಕಷ್ಟ ಆಗ್ತಿದೆ. ಒಂಥರ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಿದೆ, ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗ್ತಿದೆ ಬರ್ತಾ ಬರ್ತಾ. ಬಟ್ ಸ್ಟಿಲ್ ಜೈ ಶ್ರೀರಾಮ್. ರಾಮನ ನೆನೆದು ಆಂಜನೇಯನ ನೆನೆದು ಮುನ್ನುಗ್ತಾ ಇರೋದೆ. ಇಷ್ಟೇ ಬಂದಿರೋರಿಗೆ ಇಷ್ಟು ದೂರ ಹೋಗೋದು ಯಾವ ಲೆಕ್ಕ? ನಮ್ಮ ಗ್ಯಾಂಗು ಕಾಣಿಸ್ತಾನೆ ಇಲ್ಲ ಗೈಸ್. ನಮ್ಮ ಗ್ಯಾಂಗಿಂದ ಫಸ್ಟು ನೇತ್ರಾವತಿ ಪೀಕ್ ತುದಿಗೆ ಬಂದಿರೋದು ನಾನೇ ನೋಡ್ಬೋದು.
You love baby leather back seats. I love, I still the twenty-ninth of that December. You know the best seats, better it shows.
ಇದು ಅಲ್ಲಿಂದ ಬಂದಿರೋ ನಾಯಿ. ಅಲ್ಲಿ ನಾವು ಟ್ರೆಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಮ್ಮ ಜೊತೆ ಇದ್ದಿದ್ದು ಇದು ನೋಡಿ ಇಲ್ಲಿವರೆಗೂ ಬಂದಿದೆ. ಆ ನೀರನ್ನೆಲ್ಲ ದಾಟ್ಕೊಂಡು ಇಲ್ಲಿವರೆಗೂ ಬರೋದು ಮನುಷ್ಯರ ಕೈಲೇ ಇಷ್ಟೊಂದು ಕಷ್ಟ. ಈ ನಾಯಿ ನಮ್ಗಿಂತ ಬೇಗ ಬಂದು ನಿಂತಿದೆ ಇಲ್ಲಿ. ಕಾಲಭೈರವ, ಪಶುಪತಿನಾಥ್. ನೀವು ಇಲ್ಲಿ ಎಷ್ಟು ವರ್ಷದಿಂದ ಗೈಡ್ ಆಗಿ
ಎರಡು ವರ್ಷ ಆಯ್ತು.
ಎರಡು ವರ್ಷ ಸರ್, ಇಲ್ಲಿ ಹೆಂಗೆ ನೀವೇನಾದರೂ ನೋಡಿದ್ದೀರಾ ಏನಾದ್ರು ಅಪಾಯಕಾರಿ ಏನೇ ಇನ್ಸಿಡೆಂಟ್ಗಳು?
ಯಾವುದೂ ಇಲ್ಲ, ಕಾಣುತ್ತೆ, ಭಯಂಕರ ಏನು ಕಾಣಿಸೋದಿಲ್ಲ.
ಹಾಂ
ನಾವೆಲ್ಲ ನೋಡಿದ್ದೀವಿ ಇಲ್ಲಿ. ಹ್ಞೂ, ನಮ್ಮ ಹುಟ್ಟೂರೇ ಇದೆಲ್ಲ.
ಹಾಂ ಚಿಕ್ಕಮಗಳೂರು.
ಹಾಂ ಹಾಂ, ಹುಟ್ಟೂರೇ ಇದು ನಮ್ಮ.
ಸರ್, ಇದು ಓಪನಿಂಗ್ ಎಷ್ಟು ಗಂಟೆಗೆ, ಕ್ಲೋಸಿಂಗ್ ಎಷ್ಟು ಗಂಟೆಗೆ?
ಆರು ಗಂಟೆಗೆ
ಆರು ಗಂಟೆಗೆ ಓಪನ್, ಕ್ಲೋಸ್
ಹ್ಞೂ, ಆರು ಗಂಟೆಗೆ ಆಗುತ್ತೆ. ಆರು ಅದಕ್ಕಿಂತ ಮುಂಚೆನೇ ಆಗುತ್ತೆ. ಬ್ಯಾಗ್ ಬಂದರೆ ಮುಂಚೆನೂ ಆಗುತ್ತೆ. ಕ್ಲೋಸ್ ಒಂದು ಮೂರು ಗಂಟೆ, ಮೂರು ಮೂರುವರೆ ಮೂರುವರೆ.
ಮೂರು ಮೂರುವರೆ. ಅದಾದ್ಮೇಲೆ ಬಿಡಲ್ಲ ಒಳಗಡೆ.
ಇಲ್ಲ, ಬಿಡೋದು ಯಾರನ್ನೂ ಬಿಡೋದು. ಹನ್ನೊಂದು ಗಂಟೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮೇಲೆ ಲಾಸ್ಟು ಯಾರನ್ನೂ ಬಿಡೋದಿಲ್ಲ ಮನೆ.
ಸರ್, ಇಲ್ಲಿ ಕುದುರೆ ಮುಖ ಯಾವ್ದಾರು ಹೇಳಿದ್ರಲ್ಲ
ತಿರುಮಕಲ್ಲ ಲಾಸ್ಟ್ ಕೊನೆ ಕಾಣ್ತದೆ ನೋಡಿ.
ಅಲ್ಲಿ? ಹಾಂ, ಹೊಗೆ ಹೊಗೆ ಬರ್ತಾ ಇದೆಯಲ್ಲ.
ಹ್ಞೂ ಹ್ಞೂ, ಹೊಗೆ ಬರ್ತಾ ಇದೆಯಲ್ಲ ಆ ಕಡೆಯಿಂದ ಲಾಸ್ಟ್ ಕೊನೆ ಕಾಣ್ತದಲ್ಲ,
ಹಾಂ ಹಾಂ ಹಾಂ, ಅದು ಆ ಕಡೆಯಿಂದ ಟ್ರೆಕ್ಕಿಂಗ್ ಆ ಕಡೆಯಿಂದ ಮಾಡೋದು.
ಈ ಕಡೆ ಈ ಕಡೆಯಿಂದ ಬರ್ತದೆ.
ಹಾಂ
ಇಲ್ಲಿ ಸಂಸೆ, ಹಾಂ, ಬಾಳಗಲ್ಲು ಬಾಳಗಲ್ಲು ಆ ಕಡೆಯಿಂದ ಬರ್ತದೆ.
ಹಾಂ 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 ಸಂಸೆ. ಹಾಂ ಹಾಂ ಹಾಂ. ಎಸ್, ಇವತ್ತಿನ ಎಕ್ಸ್ಪೀರಿಯನ್ಸ್ ಮಾತ್ರ ಮರೆಯೋಕ್ಕೆ ಆಗಲ್ಲ ನನ್ನ ಲೈಫಲ್ಲಿ. ಆ್ಯಂಡ್ ನೋಡ್ತಿದ್ರಲ್ಲ ಇಲ್ಲಿ ಈ ಕಡೆ ಕುದುರೆ ಮುಖ ಬರುತ್ತಂತೆ ಆ ಕಡೆ ಎಂಡಲ್ಲಿ. ಆ್ಯಂಡ್ ಈ ಕಡೆ ನಾವು ಇಳ್ಕೊಂಬ ಹತ್ಕೊಂಬಂದಿದ್ದ ಜಾಗ ಈ ಮತ್ತೆ ಅದೇ ಜಾಗದಲ್ಲಿ ಇಳಿಬೇಕು. ಹಾಫ್ ಆನ್ ಅವರ್ಲೆಲ್ಲ ಇಳಿಬೋದಂತೆ.
ಈ ಈ ವಯಸ್ಸಲ್ಲೂ ಬೆಟ್ಟ ಹತ್ತಿದ್ರಲ್ಲ
ಕ್ಯಾಮ್ರಾ ವೀಡಿಯೋ ಮಾಡ್ತಾವ್ನೆ.
ನಿಧಾನ.
ಜಾರ್ಬುಟಿ ಕಣಪ್ಪ, ಕುದುರೆ ಮುಖ ಅಲ್ಲ ಕುದುರೆದು, ಅದು ನೋಡ್ಬೇಕಾಯ್ತದೆ. ಗೈಸ್, ಅಲ್ಲಿ ನಮ್ಮ ನಮ್ಮ ಜೊತೆ ಯಾರ್ಯಾರು ಬಂದಿದ್ರು ಅಲ್ಲಿ ಅಂದರೆ ಅಲ್ಲಿ ಮೇಲ್ಗಡೆ ಯಾರ್ಯಾರು ಬಂದಿದ್ರು ಪೀಕ್ ನೋಡೋಕ್ಕೆ, ಎಲ್ಲರೂ ಎಲ್ಲರೂ ಒಂದೊಂದು ಹೋಮ್ ಸ್ಟೇಯಿಂದ ಬಂದಿರೋರು. ಎಲ್ಲ ಹೋಮ್ ಸ್ಟೇಲೂ ಅವ್ರಿಗೆ ಪುಳಿಯೋಗರೆನ ಹಾಕಿ ಕಳಿಸಿದ್ದಾರೆ. ಅದು ಏನು ಅಂತ ಗೊತ್ತಿಲ್ಲ, ಅದ್ರ ಹಿಂದೆ ಸೀಕ್ರೆಟ್ ಅದು ಏನು ಅಂತ ಗೊತ್ತಿಲ್ಲ. ಆ್ಯಂಡ್ ನೋಡಿ, ನಾವು ನೇತ್ರಾವತಿ ಪೀಕಿಗೆ ಬಂದಿರೋದು. ನೇತ್ರಾವತಿ ಪೀಕಿಗೆ ಬರೋರಿಗೆ ಪುಳಿಯೋಗರೆ, ಕುದುರೆಮುಖ ಪೀಕಿಗೆ ಹೋಗೋರಿಗೆ ಚಿತ್ರಾನ್ನ. ಒಂದೊಂದು ಪೀಕಿಗೆ ಒಂದೊಂದು ಡಿಶ್.
ಹೋಗೋಣ.
ಬರಲಿ ಅವರು, ಇಲ್ಲೇ ಕುತ್ಕೊಂಡು ಮಾಡ್ಬೇಕು ಬ್ರೋ.
ಎಲ್ಲಿ ಮಾಡೋಣ? ಇಲ್ಲೇ ಮಾಡೋಣ, ಆ ಕಡೆ ಎಲ್ಲ. ಇಲ್ಲೇ ಕುತ್ಕೊಳ್ಳೋಣ.
ನೀವು ತಿಂದಿಲ್ವಾ?
ಇವರು ತಿಂದಿಲ್ಲ.
ಊಟ ಮಾಡೋ ಸಮಯ, ಊಟ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಆರು ಮುಕ್ಕಾಲು ತಿಂಡಿ ತಿಂಡಿ ಇನ್ನೂ ತಿಂದಿಲ್ಲ ತಿಂಡಿ ಸರ್, ಇನ್ನೂ ತಿಂದಿಲ್ಲ ಊಟ. ಈಗ ತಿನ್ನೋ ಸಮಯ. Okay, let's have lunch.
ಪ್ಲೇಸಿಗೆ ಬಂದಾಗ ಊಟನೂ ಬೇಡ ಅನ್ನಿಸ್ತಿತ್ತು ನಮಗೆ.
ಆ
ಈ ಆ್ಯಕ್ಚುಲಿ ಇವಾಗಲೂ ಹೊಟ್ಟೆ ಹಸಿತಿಲ್ಲ ನನಗೆ, ಪ್ಲೇಸಲ್ಲಿ ಅಷ್ಟು ಕಳ್ದೋಗಿದ್ದೀನಿ. ಅಜ್ಜಿ, ನೀವು ಬೇಕು ಅನಿಸುತ್ತೆ ನಿಮಗೆ?
ದೊಡ್ಡ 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 ಮಾತೆಲ್ಲ ಆಟ ಆಡ್ತಾವನೆ.
ಹಾಗೆ ಎಲ್ಲರೂ ಪ್ರಕೃತಿ ಸೌಂದರ್ಯ ನೋಡಿಕೊಂಡು ಊಟ ಮಾಡಿ ಮುಗಿಸಿ ಹೋಮ್ ಸ್ಟೇ ಕಡೆ ಹೊರಟ್ವಿ.
ಗೈಸ್, ಈಗ ನಾವು ಕುದುರೆ ಅದು ಈಗ ನಾವು ನೇತ್ರಾವತಿ ಪೀಕ್ಗೆ ಹೋಗಿ ಟ್ರೆಕ್ ಮಾಡಿ ಬಂದು ನಾವು ಸ್ಟೇಯಲ್ಲಿ ರೆಡಿಯಾಗಿ ಈಗ ಹೊರಟಿದ್ದೀವಿ. ಅದಕ್ಕಿಂತ ಮುಂಚೆ ನಿಮಗೆ ಸ್ಟೇ ಬಗ್ಗೆ ಒಂದು ಹೇಳಬೇಕು. ನಾವು ಇದ್ದಿದ್ದಂಥ ಸ್ಟೇ ನಿನ್ನೆ ನೈಟ್ ಬಂದು ಇವತ್ತು ಮಧ್ಯಾಹ್ನದವರೆಗೂ ಇದ್ದಿದ್ದಂಥ ಸ್ಟೇ ನೋಡಿ, surabhi homestay ಅಂತ ತುಂಬ ಚೆನ್ನಾಗಿದೆ. ಇಲ್ಲಿ ಕುದುರೆಮುಖದಲ್ಲಿರುವಂಥ one of the famous home stay, ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಫೆಸಿಲಿಟೀಸ್, ಹಾಸ್ಪಿಟಾಲಿಟಿ ಎಲ್ಲ ಚೆನ್ನಾಗಿದೆ. ಊಟದಿಂದ ಹಿಡಿದು ಆಮೇಲೆ ಇಲ್ಲಿ ಇರೋ ಫೆಸಿಲಿಟೀಸ್ವರೆಗೂ ಏನೇನು ಒಂದು ಪ್ರತಿಯೊಂದು ಒಂದು ಕೊರತೆ ಬರ್ದಂಗೆ ನೋಡ್ಕೊತಾರೆ. ನೀವು ಅವ್ರಿಗೆ ಕೈಲಾದಷ್ಟು ಎಲ್ಲ ಫೆಸಿಲಿಟೀಸ್ ಮಾಡ್ಕೊಡೋಕೆ ಟ್ರೈ ಮಾಡ್ತಾರೆ. ನೋಡಿ, ಇದೇನೇ ರೂಮ್, ನಿಮಗೆ ರೂಮ್ ತೋರಿಸ್ತೀನಿ ನಾವು ಇದ್ದಿದ್ದಂಥ ರೂಮು. ನೋಡಿ, ಇಲ್ಲಿದೆ ರೂಮ್. ನೋಡಿ, ಇಲ್ಲಿ ನಾವು ಈಗ ಪ್ಯಾಕ್ ಮಾಡ್ತಾ ಇದ್ದೀವಿ, ಅದಕ್ಕೆ ಈ ಥರ ಫುಲ್ಲು ಮೆಸ್ಸಾಗಿದೆ. ನೋಡಿ, ಇಲ್ಲಿ ಇಬ್ಬರು ಮಲ್ಕೊಬೋದು, ಇಲ್ಲಿ ಇಬ್ಬರು ಮಲ್ಕೊಬೋದು, ನಾಲ್ಕು ಐದು ಆರು ಏಳು ಎಂಟು ಎಂಟು ಬೆಡ್ ಇರುವಂಥ ರೂಮು. ಗೈಸ್, ನಿಮಗೆ ಈಗ ಸುರಭಿ ಹೋಮ್ ಸ್ಟೇ ಓನರ್ ಪರಿಚಯ ಮಾಡಿಸ್ತೀನಿ. ಹಾಂ ಸರ್, ಈ ಹೋಮ್ ಸ್ಟೇ ಬಗ್ಗೆ ಸ್ವಲ್ಪ ಹೇಳಿ
ನಮ್ಮ ಸುರಭಿ ಹೋಮ್ಸ್ಟೇ ಕುದುರೆಮುಖ ಅಂತ ಹೇಳಿ. ನಮ್ಮಲ್ಲಿಂದ ಕುದುರೆಮುಖ ಪೀಕು, ನೇತ್ರಾವತಿ ಪೀಕು, ಗಂಗಡಿಕಲ್ಲು, ಕುರಿಂಜಲ್ ಪೀಕಿಗೆಲ್ಲ ಹೋಗ್ಬೋದು. ಹಾಗೆ ನಿಮಗೆ ರೀಸನಬಲ್ ಪ್ರೈಸಲ್ಲಿ ಮಾಡಿಕೊಡ್ತೀವಿ, ನೀವು ಬನ್ನಿ. ಹಾಗೆ ನಮ್ಮ ನಂಬರ್ನವರೆಲ್ಲ ಕೆಳಗೆ ಹಾಕಿರ್ತಾರೆ.
ಸರ್. ಇದು ಇದ್ರ ಬಗ್ಗೆ ಅಂದರೆ ಫೆಸಿಲಿಟೀಸ್ ಬಗ್ಗೆ ಹೇಳಿ sir.
ಹಾಂ ಸರ್, ತ್ರೀ ಟೈಮ್ ಫುಡ್ ಇರುತ್ತೆ ನಿಮಗೆ, ಹಾಗೆ ಒನ್ ಟೈಮ್ ಸ್ನ್ಯಾಕ್ಸ್ ಇರುತ್ತೆ. ಮತ್ತು ಅದೇ ನಿಮಗೆ ಒಳ್ಳೆ ಥರ ಆಗುವಂಗೆ ನಾವು ಮಾಡಿಕೊಡ್ತೀವಿ.
ವೀಕ್ ಡೇಸ್ಗೂ ವೀಕೆಂಡ್ ಡೇಸ್ಗೂ ಅದೇ ಪ್ಯಾಕೇಜ್ ಹೆಂಗಿರುತ್ತೆ?
ನಿಮಗೆ ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಡ್ತೀವಿ ಸರ್. ನಮ್ಮದು ವೀಕೆಂಡ್ಸಲ್ಲಿ ತೌಸಂಡ್ ಟು ಹಂಡ್ರೆಡ್ ಇರುತ್ತೆ, ನಿಮ್ಗೆ ಇದರಲ್ಲಿ ತೌಸಂಡ್ ಹಂಡ್ರೆಡು ತೌಸಂಡಿಗೆ ಮಾಡಿಕೊಡ್ತೀವಿ. ಮತ್ತು ನಿಮ್ಮ ಬ್ಯಾಚ್ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಎಷ್ಟು ಜನ ಇರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹಾಂ,
ಹಾಗೆ thank you.
thank you sir.
Next time ಬನ್ನಿ, ನಿಮ್ಮ ನೀವು ಬನ್ನಿ, ನಿಮ್ಮವ್ರನ್ನ ಕರೆತನ್ನಿ.
Bye sure sir. ಹಾಂ, ಪಕ್ಕ. ಗೈಸ್, ನೋಡಿದ್ರಲ್ಲ, ತಪ್ಪದೇನೆ ನೀವೇನೋ ಕುದುರೆಮುಖದ ಸ್ಟೇ ಆಗಲೇಬೇಕು ಅಂತ ಬಂದಾಗ ತಪ್ಪದೆ ನೀವು ಸುರಭಿ ಹೋಮ್ ಸ್ಟೇನ ವಿಸಿಟ್ ಮಾಡಲೇಬೇಕು. ಅವ್ರು ಹೇಳಿದ್ದಾರೆ ಓನರು, ನಾವು ಅವ್ರ ನಂಬರ್ನ ಹಾಕಿರ್ತೀವಿ. ನೋಡೋಣ, ಎತ್ತಿದ್ನಾ ಫುಲ್ಲು ಕೂತ್ಕೊಂಡ
ನಾನು ಮಾಮೂಲಿ ಸೈಡಲ್ಲಿ ಕೊಡ್ತೀನಿ.
ಹತ್ತಿಲ್ಲ.
ಅಲ್ಲಿ ಕೂತ್ಕೋತೀವಿ ನಾವು.
ಅಣ್ಣ ಬರ್ತೀವಿ, ಆಂಟಿ ಬರ್ತೀವಿ. ತುಂಬ ಫ್ರೆಂಡ್ಲಿ ಫ್ರೆಂಡ್ಲಿ ಮನುಷ್ಯರು ಚಿಕ್ಕಮಗಳೂರು ಜನನೇ ಹಿಂಗೆ ತುಂಬ ಫ್ರೆಂಡ್ಲಿ. ಎಲ್ಲರೂ ಅವರ ಮನೆಯವ್ರ ಥರನೇ ನೋಡ್ತಾರೆ, ಅದೊಂದು ಇಷ್ಟ ಆಗುತ್ತೆ ನೀವೆಲ್ರಿಗೂ. ನಾವು ಸ್ಟೇಗೆ ಬಂದಿದ್ದು ಇದೇ ಆಟೋ, ಹೋಗ್ತಾ ಇರೋದು ಇದೇ ಆಟೋದಲ್ಲಿ. ರೋಡ್ ನೋಡಿ, ರೋಡ್ ನೋಡಿ, ಫುಲ್ ಕೆಸರು ರೋಡು. ಅಲ್ಲಿಂದ ಮೇನ್ ರೋಡಿಗೆ ಬಂದಾಯಿತು. ಈಗ ಕಾರ್ಗೆ ಎಲ್ಲ ಶಿಫ್ಟಿಂಗು. ಏ ಇವನು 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 ನಗ್ತಿರೋದು.
ಏನ್ ನೋಡ್ತಾರೆ
ಗೈಸ್, ನೀವು ಬಟ್ಟೆನ ತಂತಿ ಮೇಲೆ ಒಣಗಾಕ ನೋಡಿದ್ದೀರಾ, ಮನೇಲಿ ಒಣಗಾಕ ನೋಡಿದ್ದೀರಾ, ಯಾವತ್ತಾರು ಕಾರಲ್ಲಿ ಈ ಥರ ಹಾಕಿ ಆರ್ಸೋದು ನೋಡಿದ್ದೀರಾ? ನೋಡಿ ಬಾವುಟ ಹೆಂಗ ಆರ್ಸ ಅಲ್ಲ, ಅಲ್ಲಿರೋ ಅಂಗಡಿಯವರೆಲ್ಲ ನೋಡಿ ನಗ್ತಾ ಇದ್ರು.
ನಮ್ಮ ಪಾಡ್ ಏನ್ ಮಾಡ್ಬೇಕಪ್ಪ ಒಂದ್
ಅಲ್ಲ, ಇವನು ಈಗ ನೋಡಿ ಇಲ್ಲಿ ಈ ಕಡೆ ಇದ್ರೆ ಸೀನರಿ ನೋಡ್ಬೋದು, ಹಾ ಎಂಜಾಯ್ ಮಾಡ್ಬೋದು ವ್ಯೂನ. ಬಟ್ ಈ ಕಡೆ ನೋಡಿ, ಇವನು ಎಂಜಾಯ್ ಮಾಡ್ಬೇಕಂದ್ರೆ ಫಸ್ಟ್ ಇವನು ಇದನ್ನೇ ನೋಡ್ಬೇಕು. ಏನಂತೀಯ? ಏಯ್ ನೋಡಿ ನೋಡಿ ನೋಡಿ
ಏನ್ ಹೇಳ್ಬೇಕಪ್ಪ? ಏಯ್ ಅಪ್ಪ, ನನ್ ಕಷ್ಟ ಕಣಪ್ಪ, ಚಡಿ ಒಣಗ್ತಾ ಇನ್ ಸುಮ್ಮನೆ.
ಈ ಸರಿ, ಈಗ ಈಗ ತಗೋ, ಒಳಗಡೆ ತಗೋ.
ಏ ಆರ್ಗಿರು ಸುಮ್ಮನೆ.
ನೋಡಿ ನೋಡಿ ಹಿಂಗೆ. ಓ ಇದೇ ಹೆಂಗಿದ್ರು ನಿಲ್ಸಲ್ಲ ಅಂತ ಗೊತ್ತು. ಅಲ್ಲೇ
ಇನ್ನ ಇನ್ನ ಒಂದ್ ಕಿಲೋಮೀಟರ್ ತನಕ ಹಂಗೆ ಹೋಗ್ತಿರಲ್ಲ ಆರ್ಕೊಳ್ಳೋದಷ್ಟೇ.
ಹಂಗೆ ಹರಟೆ ಹೊಡ್ಕೊಂಡು ಹರಟೆ ಹೊಡ್ಕೊಂಡು ಹೋಗೋಷ್ಟರಲ್ಲಿ ಸಂಜೆ ಆಗಿತ್ತು. ಅದಕ್ಕೆ ಮೂಡಿಗೆರೆಯಲ್ಲಿ ಎಲ್ಲರೂ ಉಳ್ಕೊಳ್ಳೋಣ ಅಂದ್ಬಿಟ್ಟು ಒಂದು ರೂಮ್ನ ಬುಕ್ ಮಾಡಿದ್ವಿ.
ಏನಾಯ್ತು ಏನಾಯ್ತು ಅಲ್ಲಿ ಬಂದಿದ್ದೀವಿ ರೂಮ್ಗೆ.
ರೂಮ್ ಬುಕ್ ಮಾಡಿದ್ಮೇಲೆ ಒಳಗಡೆ ಹೋಗಿ ಲೂಡೋ ಆಡ್ಕೊಂಡು ದಬಾಕೊಂಡ್ವಿ.
ವಾ ಚೆನ್ನಾಗಿದೆ.